ಕನಸು. ಅದನ್ನು ಸಾಕಾರಗೊಳಿಸೋದಕ್ಕಾಗಿ ಗುರುಗಳು ಬಂದಾರ ನೋಡ್ರಿ. ನೋಡಿ, ಅಮೋಘಯ್ಯನವರು ರಾಯಮ್ಮನವರು ಹೊರಟರು ನಗನಗ್ತಾ ಕಲ್ಯಾಣಕ್ಕೆ ಹೊರಟಿದ್ದಾರೆ. ಬಸವ ನಾಮಸ್ಮರಣೆಯನ್ನು ಮಾಡ್ತಾ ಹೊರಟರು. ಅವರು ಕಲ್ಯಾಣದ ಅಂಗಳಕ್ಕೆ ಬರುವ ಪೂರ್ವದಲ್ಲಿ ಯಾವ ಪೂಜಾ ಗಂಟನ್ನ ಊರಾಗ ಸೊನ್ನಲಿಗೆ ಒಳಗೆ ಬಿಟ್ಟಿದ್ರು, ಅವರು ಬರೋಕ್ಕಿಂತ ಮೊದಲ ಕಲ್ಯಾಣದ ಸಮೀಪದಲ್ಲಿರುವಂಥ ಶಿವಪುರದೊಳಗೆ ಆ ಗಂಟು ಬಂದು ಕುಂತಿತ್ತಂತ. ಅವ್ರಕ್ಕಿಂತ ಮೊದಲ ಆ ಗಂಟೊಂದು ಬಂದು ಕುಳಿತಿತ್ತದ. ಅವ್ರ ಪೂಜೆ ಹಂಗಾಗಿರ್ಬೇಕು, ಅವ್ರ ಪೂಜೆ ಹೇಗಿರ್ಬೇಕು. ಅಮೋಘಯ್ಯನವ್ರು ಅಂದರು, ಶಿವನ ಅಪ್ಪಣೆ ಆಗೈತಿ, ನಾವು ಇಲ್ಲೇ ಇರ್ಬೇಕಂತೇಳಿ ನಮ್ಗಿಂತ ಮೊದಲು ನಾವು ಹೊತ್ಕೊಂಬಂದು ಗಂಟಿಟ್ಟು ಹೋಗ್ಯಾನ. ಮರುದಿನ ಸೊನ್ನಲಿಗೆ ಒಳಗ ಮಲ್ಲಿಕಾರ್ಜುನ ಸ್ವಾಮಿಗೆ ಮಹಾಮಸ್ತಕಾಭಿಷೇಕ. ಸಿದ್ದರಾಮ ಕರ್ಮಯೋಗಿ ಸಿದ್ದರಾಮ, ಶಿವಯೋಗಿ ಅಲ್ಲ. ಅಲ್ಲಮರ ನಂತರ ಕಲ್ಯಾಣಕ್ಕೆ ಬಂದ ಮೇಲೆ ಅವನು ಶಿವಯೋಗಿ ಸಿದ್ದರಾಮ. ಕೆರೆಗಳನ್ನು ಕಟ್ಟಿರುವುದರಿಂದ, ಇಂಥ ಎಲ್ಲ ಬಾಹ್ಯ ಕಟ್ಟಡಗಳನ್ನು ಮಾಡಿರುವುದರಿಂದ, ಕರ್ಮದ ಕಾರ್ಯಗಳಲ್ಲಿ ತೊಡಗಿರುವುದರಿಂದ ಕರ್ಮಯೋಗಿ ಸಿದ್ದರಾಮ ಬೆಳಿಗ್ಗೆ ಮಲ್ಲಿಕಾರ್ಜುನ ಸ್ವಾಮಿಗೆ ಮಹಾಮಸ್ತಪ ಮಸ್ತಕಾಭಿಷೇಕ ಮಾಡ್ತಾ ಇದ್ದಾನೆ. ಎಣ್ಣೆಯನ್ನು ಮಲ್ಲಿಕಾರ್ಜುನ ಲಿಂಗಕ್ಕೆ ಹಚ್ಚುವಾಗ ಮಲ್ಲಿಕಾರ್ಜುನ ಲಿಂಗದಿಂದ ಒಂದು ಶಬ್ದ ಕೇಳಿ ಬಂತು, ನರಳುವ ಶಬ್ದ. ಸಿದ್ದರಾಮ, ಆ ಅಯ್ಯೋ ಸಿದ್ದರಾಮ, ನಿಧಾನವಾಗಿ ನನಗೆ ನೀರನ್ನು ಹಾಕು, ಎಣ್ಣೆಯನ್ನು ಹಚ್ಚು, ಅಭಿಷೇಕವನ್ನು ಮಾಡು ಸಿದ್ದರಾಮ. ಮಲ್ಲಯ್ಯ, ಏನಾಗಿದೆ? ಗುಮ್ಮಟಿ ಎದ್ದಿದೆಯಪ್ಪ. ಹಾ, ನಿನ್ನ ತಲೆಗೆ ಗುಮ್ಮಟಿ ಏಳುವ ಹಾಗೆ ಮಾಡಿದವನಾರು? ಅವನ ಹೆಸರನ್ನು ಹೇಳಿದರೆ ಅವನ ರುಂಡವನ್ನು ತೆಗೆಯುವೆ ನಾನು. ಹೇಳು, ನಿನಗೆ ನೋವನ್ನು ಕೊಟ್ಟವನು ಅದಾರು ಹೇಳು ಅಂತ ಹೇಳು ಅಂತ. ಇಲ್ಲ, ಅವನು ನನ್ನ ಭಕ್ತ, ನಾನು ನೀನು ಭಕ್ತನೇ, ಆದರೆ ಅವನು ನಿನಗಿಂತಲೂ ಶ್ರೇಷ್ಠವಾದ ಭಕ್ತ. ನೀನು ನನ್ನನ್ನು ಇಲ್ಲಿ ಕೂಡಿಸಿದ್ಯಾ, ಅವನು ನನ್ನನ್ನು ತನ್ನ ಎದೆಯ ಮೇಲೆ ಕಟ್ಟಿಕೊಂಡಿದ್ದಾನೆ, ತನ್ನ ಹೃದಯದೊಳಗೆ ನನ್ನನ್ನು ಇಂಬಿಟ್ಟುಕೊಂಡಿದ್ದಾನೆ. ನಿನಗಿಂತಲೂ ಅವನು ಶ್ರೇಷ್ಠ. ಅದಕ್ಕೆ ನಿನ್ನೆ ಈ ಊರನ್ನು ಬಿಟ್ಟು ಹೋಗ್ತಾ ಇದ್ದ, ನನ್ನನ್ನು ನಿತ್ಯ ಪೂಜೆಯನ್ನು ಮಾಡುವುದಕ್ಕಾಗಿ ಉಪಯೋಗಿಸುವಂಥ ಪರಿಕರಗಳೆಲ್ಲವನ್ನು ಒಳಗೊಂಡಿರುವಂಥ ಗಂಟು ಇದೇ ಊರೊಳಗೆ ಬಿಟ್ಟು ಹೋಗಿದ್ದ. ಅವನು ಮಾಡುವಂಥ ಪೂಜೆ ನನಗೆ ಪ್ರಿಯವಾಗಿದೆ, ಅವನಿಲ್ಲದೆ ನಾನಿರಲಾರೆ. ಅವನ ಪೂಜೆ ನನಗೆ ಅರ್ಪಿತವಾಗಿದೆ. ಆ ಪೂಜಾ ಗಂಟು ಬಿಟ್ಟು ಹೋಗಿದ್ದ, ಅದರೊಳಗಿರುವಂಥ ಗಂಟೆ, ಆ ಗಂಟು ಹೊತ್ಕೊಂಡು ಹೋಗುವಾಗ ಅದರೊಳಗಿರುವಂಥ ಗಂಟೆ ನನ್ನ ತಲೆಗೆ ಡಣ್ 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 ಅಂತ ಬಡದು ಗುಮ್ಮಟಿ ಎದ್ದಿದೆ ಸಿದ್ದರಾಮ. ಹಾ, ನಿನ್ನ ಮೇಲೆ ತನ್ನ ಗಂಟನ್ನು ಹೊರಿಸಿಕೊಂಡು ಕಲ್ಯಾಣದವರೆಗೂ ಹೋಗಿದ್ದಾನೆ ಅಂದ ಬಳಿಕ ಅವನು ನಿನಗಿಂತಲೂ ಶ್ರೇಷ್ಠವಾದವನೇ ಇರಬಹುದು.
ನಿನ್ನನ್ನು ಆಳನ್ನಾಗಿ. ವಚನಕಾರರ ಬದ್ಧತೆ ಇದು. ಲಿಂಗ ಕಟ್ಕೊಂಡ್ರೆ ನಮ್ಮ ಹತ್ರ ಬಾ ಅಂದ್ರ ಅವ್ರು. ಹೋಗು, ನೀನು ನಾನು ಕಲ್ಯಾಣದೊಳಗೆ ಸೇರೋದದ, ನಿನ್ನನ್ನು ಬಿಡಿಸಾಕೊಬ್ಬ ಈಗ ಬರಾಕತ್ತಾನ ಅಂದ್ರ ಅವ್ರು. ನಿನ್ನನ್ನು ಸೊನ್ನಲಿಗೆಯನ್ನು ಬಿಡಿಸಿ ಕಲ್ಯಾಣಕ್ಕೆ ಕರೆದುಕೊಂಡು ಬರೋದಕ್ಕ, ಬಸವಣ್ಣನ ಮಹಿಮೆಯನ್ನು ತಿಳಿಸೋದಕ್ಕ, ಅನುಭವ ಮಂಟಪದ ದಿವ್ಯ ಪರಂಪರೆಯನ್ನು ತಿಳಿಸೋದಕ್ಕೊಬ್ಬ ಬರಾಕತ್ತಾನ. ಅವ ಬಂದಿಂದ ನೀನು ಬರೋಬ್ಬರಿಯಾಗಿ ಸಂಪೂರ್ಣ ಪರಿಶುದ್ಧನಾಗಿ ಶಿವಯೋಗಿ ಸಿದ್ಧರಾಮ ಆಗುವಂಥ ಕಾಲ ಒಂದು ಸಮೀಪ ಬರ್ತಾ ಇದೆ, ಹೋಗು, ನಾನು ನೀನು ಕಲ್ಯಾಣದಲ್ಲಿಯೇ ಭೇಟಿ ಆಗೋಣ ಅಂತ ಅಲ್ಲಿ ಅಮೂಗಿ ದೇವಯ್ಯನವರು ಹೇಳುತ್ತಾರೆ. ಅಮೂಗಿ ದೇವಯ್ಯನವರು ಹೇಳಿದ ಕೂಡಲೇ ಸಿದ್ಧರಾಮರು ಮತ್ತೆ ಸೊನ್ನಲಿಗೆಗೆ ಬರುತ್ತಾರೆ. ಅವರ ಸೊನ್ನಲಿಗೆಗೆ ಬಂದ ಮೇಲೆ ಅಲ್ಲಿಗೆ ಅವರನ್ನು ಬಿಡಿಸೋದಕ್ಕಾಗಿ ಒಬ್ಬರು ಬರ್ತಾರೆ. ನಿಮಗೆಲ್ಲ ನೆನಪಿರಲಿ, ಎಂಥ ಅಪರೂಪವಾದ ಕಥೆಗಳು ಇದರೊಳಗೆ ಅದಾವಂದರೆ, ಬಸವಣ್ಣನವರು, ಚನ್ನ ಬಸವಣ್ಣನವರು, ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರು, ಅಲ್ಲಮಾ ಪ್ರಭುದೇವರು, ಸಿದ್ಧರಾಮರು, ಶರಣರಲ್ಲಿಯೇ ಈ ಐದು ಜನ ಮಹಾ ಪ್ರವಾಹಗಳು ಇವರು, ಮಹಾಪ್ರವಾಹಗಳು ಇವರು ಇವರು ಐದು ಜನ. ಒಂದು ಬಳ್ಳಿಗಾವಿಯಿಂದ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಿಂದ ಅಲ್ಲಮ ಪ್ರಭುದೇವರು ಹೊರಟಾರ. ಕೂಡಲ ಸಂಗಮದಲ್ಲಿ ಇರುವಂಥ ಈಶಾನ್ಯ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಬಸವಣ್ಣನವರು ಕಲ್ಯಾಣಕ್ಕೆ ಬಂದ, ಅಲ್ಲಮರ ಕೃಪೆಯನ್ನು ಪಡ್ಕೊಂಡು ಅವ ಅಲ್ಲಮರ ಕೃಪೆಯನ್ನು ಪಡ್ಕೊಂಡು ಅವ ಕಲ್ಯಾಣಕ್ಕೆ ಬರಾಕತ್ತಾನ. ಅದೇ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿಯಿಂದ ಹದಿನಾರರ ಹರೆಯದ ಯುವತಿ, ಕಲ್ಯಾಣದ ಶರಣೆ ಮಹಾದೇವಿ ಅಕ್ಕ, ಆ ತಾಯಿಯು ಕೂಡ ಉಡುಗಣಿಯನ್ನು ಬಿಟ್ಟು ಕಲ್ಯಾಣಕ್ಕೆ ಬರಾಕತ್ತಾಳ. ಮತ್ತೆ ದೂರ ದೂರದಿಂದ ಎಲ್ಲ ಶರಣರು ಕಲ್ಯಾಣಕ್ಕೆ ಬಂದು ಸೇರಾಕತ್ತಾರ. ನಾಳೆ ಕಲ್ಯಾಣ ನಾಳೆ ಕಲ್ಯಾಣಕ್ಕೆ ಬರುವ ಪ್ರಸಂಗ.